ಶಿಕ್ಷಣ ಇಲ್ಲ ಅಂದ್ರೆ ನೀವು ಜೀವನವನ್ನ ಅಪೂರ್ಣಗೊಳಿಸಿದಂತೆ. ಯಾಕಂದ್ರೆ ಮನುಷ್ಯನಿಗೆ 100 ವರ್ಷ ಆಯುಷ್ಯ. ಇವತ್ತು ನೀವೆಲ್ಲ ನೋಡ್ತೀರಾ ದಿನಪತ್ರಿಕೆಗಳಲ್ಲಿ, youngsters are getting heart attack. So ಇದಕ್ಕೆಲ್ಲ ಕಾರಣ ಜೀವನ ಶೈಲಿ. ಮಗು ಒಂದೇ ಹೆಣ್ಮಗು ಅಥವಾ ಒಂದೇ ಗಂಡು ಮಗು ಇರುತ್ತೆ, ಎಲ್ಲಾ ರೀತಿಯಾದಂಥ ಬದಲಾವಣೆಗಳಿದೆ. ಆದ್ರೆ ಬದುಕನ್ನ ಪ್ರೀತಿಸಿ, ನೈತಿಕತೆಯನ್ನ ಹೊಂದಿ, ಮೌಲ್ಯಗಳನ್ನ ಅಳವಡಿಸಿಕೊಳ್ಳಿ. ಈ ನೋಡಿ, ಇವತ್ತು ಇಲ್ಕಲ್ನ ಮಹಾಂತ ಸ್ವಾಮಿಗಳು ಅವರ ಜಿಲ್ಲೆಯಿಂದ ಬಂದಿರತಕ್ಕಂಥವನು ನಾನು. ಒಬ್ಬ ವಿರಾಗಿ, ಒಬ್ಬ ಸನ್ಯಾಸಿ ಮಾಡ್ತಾ ಇದ್ರೆ ಇಡೀ ರಾಜ್ಯದಂತ. ಈಗ ನೀವು ಓದಿನ ಜೊತೆಗೆ ಕೆಲವು ಸಕಾರಾತ್ಮಕ ಗುಣಗಳನ್ನು ಅಳವಡಿಸಿಕೊಳ್ಳಿ. ಯಾವಾಗಲೂ ನೀವು ನಕಾರಾತ್ಮಕತೆಯನ್ನ ಯೋಚಿಸಬೇಡಿ. ಜೀವನದಲ್ಲಿ ಪ್ರತಿಯೊಂದು ಕೂಡ ಸಾಧ್ಯ. ಅವ್ರು ಇಲ್ಲಿ ಇಬ್ಬರು ಮಹಾಶಯರು ಮಾತಾಡಿದ್ದಾರೆ, ಎಲ್ಲರೂ ಕೂಡ ಅವ್ರು ಹೇಳಿದ್ದೆ ಜೀವನ. ನಾವು ಇದನ್ನ ಯಾಕೆ ಹೇಳಬೇಕು? ಆರೋಗ್ಯಕರ ಜೀವನ ಶೈಲಿಯನ್ನ.
ತುಂಬ ಹೃದಯದ ಧನ್ಯವಾದಗಳು ಸರ್. ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೀಲಿಕ್ಕೆ ತಾವು ತಮ್ಮ ಶಿಕ್ಷಣ ಸಂಸ್ಥೆಯ ಯೂತ್ ರೆಡ್ ಕ್ರಾಸ್ ವಿಭಾಗ ಮತ್ತು ಹಲವಾರು ವಿಭಾಗದವರು ನಮಗೆ ತುಂಬ ಸಹಕಾರ ಕೊಟ್ಟಿದ್ದೀರಿ. ಈಗ ಒಂದು ನಾನು ಕಾರ್ಯಕ್ರಮದ ಮುಂಚೆಯಲ್ಲಿ ಹೇಳಿದ್ದೆ, ಒಂದು ಸೈಕಾಲಜಿಕಲ್ ಕೌನ್ಸಿಲಿಂಗ್ ಕ್ಯಾಂಪನ್ನು ನಾವಿಲ್ಲಿ ಆರ್ಗನೈಸ್ ಮಾಡಿದ್ದೀವಿ. ಅದಕ್ಕೆ ಒಂದು ಪ್ರತ್ಯೇಕ ಕೊಠಡಿ ಇದೆ. ಅದು ನೀವು ಏನೇ ಸಮಸ್ಯೆ ತಗೊಂಡೋದ್ರೂ ಅದು ಗೌಪ್ಯತೆಯನ್ನು ಕಾಪಾಡಲಾಗುವುದು, ಕಾನ್ಫಿಡೆನ್ಷಿಯಾಲಿಟಿನ ಮೇಂಟೈನ್ ಮಾಡಲಾಗುವುದು. ಹಾಗಾಗಿ ತಮ್ಮಲ್ಲಿ ಏನೇ ಸಮಸ್ಯೆ ಇರಲಿ, ತಮಗೆ ಬೇರೆಯವ್ರಿಗೆ ಸಮಸ್ಯೆ ಇದೆ ಅನ್ನೋದು ಗೊತ್ತಿದ್ದು ನೀವು ಅವ್ರಿಗೆ ಯಾವ ರೀತಿ ಸಹಾಯ ಮಾಡಬೇಕು ಅನ್ನೋವಂಥದ್ದು ನಿಮಗೆ ಗೊತ್ತಿಲ್ಲ ಅಂದರೆ ನೀವು ಈ ಶಿಬಿರದ ಒಂದು ಲಾಭವನ್ನು ಪಡ್ಕೊಳ್ಬೋದು. ಅದ್ರ ಬಗ್ಗೆ ಅದರಲ್ಲಿ ನೀವು ಆಕ್ಸೆಸ್ ಮಾಡಬೇಕಾಗಿರೋ ಹೆಲ್ಪ್ ಲೈನ್ ಬಗ್ಗೆ ಡಾಕ್ಟರ್ ಚೇತನ್ ಅವರು ಒಂದೆರಡು ನಿಮಿಷ ನಿಮ್ಗೆ ಅದ್ರ ಬಗ್ಗೆ ಹೇಳ್ತಾರೆ.
ಎಲ್ಲರಿಗೂ ನಮಸ್ಕಾರ. ನಾನೊಬ್ಬ ಮನೋವೈದ್ಯ. ಈ ವ್ಯಸನ ಅನ್ನೋದೊಂದು ಆಕ್ಚುಲಿ ಒಂದು ವೈದ್ಯಕೀಯ ಸಮಸ್ಯೆ. It's a medical illness basically. ನಮ್ಮ ಮೆದುಳಿನಲ್ಲಿ ಕೆಲವೊಂದು ಬದಲಾವಣೆಗಳಾಗತ್ತೆ. ಈ ಬದಲಾವಣೆಗಳನ್ನ ಈ ಮಾದಕ ವಸ್ತುಗಳನ್ನು ಮಾಡುತ್ತೆ. ನಿಮ್ಗೆ ಯಾರಿಗೂ ಈ ಸಮಸ್ಯೆಗಳು ಎದುರಾಗೋದಿಲ್ಲ, ತಕ್ಷಣ ಎದುರಾಗೋದಿಲ್ಲ.
Prevention is at 0-1 level ಇದೆ. It's very easy to implement in our life. We can say no to these drugs or substances. ಇದನ್ನ ನನಗೆ ಬೇಡ, ನಾನು ಇದರಿಂದ ದೂರ ಇರ್ತೀನಿ ಅಂತ ಸುಲಭ. Prevention is at 0-1 level ಇದೆ. It's very easy to implement in our life. We can say no to these drugs or substances. ಇದನ್ನ ನನಗೆ ಬೇಡ, ನಾನು ಇದರಿಂದ ದೂರ ಇರ್ತೀನಿ ಅಂತ ಸುಲಭ.
ಮಾಡ್ತಾ ಇದ್ರಿ ಇಡೀ ರಾಜ್ಯಾದ್ಯಂತ. ಈಗ ನೀವು ಓದಿನ ಜೊತೆಗೆ ಕೆಲವು ಸಕಾರಾತ್ಮಕ ಗುಣಗಳನ್ನು ಅಳವಡಿಸಿಕೊಳ್ಳಿ. ಯಾವಾಗಲೂ ನೀವು ನಕಾರಾತ್ಮಕತೆಯನ್ನ ಯೋಚಿಸಬೇಡಿ. ಜೀವನದಲ್ಲಿ ಪ್ರತಿಯೊಂದು ಕೂಡ ಸಾಧ್ಯ. ಅವ್ರು ಇಲ್ಲಿ ಇಬ್ಬರು ಮಹಾಶಯರು ಮಾತಾಡಿದ್ದಾರೆ, ಎಲ್ಲರೂ ಕೂಡ ಅವ್ರು ಹೇಳಿದ್ದೆ ಜೀವನ. ನಾವು ಇದನ್ನ ಯಾಕೆ ಹೇಳಬೇಕು? ಆರೋಗ್ಯಕರ ಜೀವನ ಶೈಲಿಯನ್ನ.